ಒಂದು ಫೋಟೋ ತೆಗಿಯೋಕ್ಕೂ ಮರ್ತೋಗ್ತು ನಮಗೆ. ಹಾಂ, ಚಪ್ಪಾಳೆ ಹೊಡಿ.
ಈಗ ಸುಮಾರು ಕಡಿಮೆ ಆಯ್ತು ನೀರು.
ನೀರು ಕಮ್ಮಿ ಆಯ್ತಲ್ಲ.
ಹ್ಞೂ.
ಚಪ್ಪಾಳೆ ಹೊಡೆದ್ರೆ ಏನು ವಿಶೇಷ?
ಹಾಂ, ಗುಳ್ಳೆ ಬರುತ್ತೆ.
ಗುಳ್ಗಳು ಗುಳ್ ಗುಳ್ಳೆ ಬರುತ್ತೆ.
ಹ್ಞೂ, ಹೊಡಿ ಹೊಡಿ. ಹಾಂ, ಅದೇ.
ಅಲ್ಲಿ ನೋಡಿ.
ಹಾಂ, ಅದೇ.
ಹಾಂ.
ಇದು ಗೌರಿ ತೀರ್ಥ ಅಂತ ಕಟ್ಟಿನ ಹೊಳೆ ಸಂಪೆಕಟ್ಟೆಯಿಂದ ತೀರ್ಥ ಇದಕ್ಕೆ ಕೊಡಚಾದ್ರಿಗೆ ಹೋಗುವ ರಸ್ತೆಯಲ್ಲಿ ಇರುತ್ತೆ ಇದು. ಇದು ಒಂದು ವಿಶೇಷ ಅಂದರೆ ಇಲ್ಲಿ ಚಪ್ಪಾಳೆ ಹೊಡೆಯೋದ್ರಿಂದ ಗುಳ್ಳೆಗಳು ಮೇಲೆ ಬರ್ತವೆ.
ನಾವು ಚಪ್ಪಳೆ ಹೊಡೆದಿದ್ದು ಸತ್ಯ ಹೌದಲ್ಲ.
ನೋಡಿ ನೋಡಿ, ಈಗ ಬರ್ತಾ ಇದೆ.
ಹಾಂ, ಇದು ಗೌರಿ ತೀರ್ಥ ಅಂತ ಹೇಳ್ತಾರೆ. ಇದು ಗೌರಿ ಶಂಕರ ದೇವಸ್ಥಾನ ಅಲ್ಲಿ, ಇದು ಗೌರಿ ತೀರ್ಥ. ಹ್ಞೂ,
ನೋಡಿ, ಇಲ್ಲಿ ಇಲ್ಲಿ ಬರ್ತೀವಿ ನೋಡಿ ಈಗ. ಇಲ್ಲಿ ನೋಡಿ, ಈ ಥರ ಗುಳ್ಳೆ ಬರುತ್ತೆ.
ಅದೇ ಜೋರು ಸೌಂಡ್ ಬರಲಿ ಸುಜಾತು. ಹಾಂ, ಹಾಗೆ. ಹಾಂ, ಅದೇ ನೀವು ಹೊಡೆದಿದ್ದು ನನಗೆ ಕೇಳೋದಿಲ್ಲ ಚಪ್ಪಾಳೆ, ಅಲ್ಲಿ ಎಲ್ಲಿ ಸೌಂಡ್ ಬರಲಿ? ಗುಳ್ಳೆ ಎಲ್ಲಿಂದ ಬರೋದು ಪಾಪ. ಹ್ಞೂ, ಬುಳು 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 ಬರ್ತದೆ ಗುಳ್ಳೆಗಳು. ನೀವು ಸಭೆಯಲ್ಲಿ ಕುತ್ಕೊಂಡಾಗ ಬೇಕೋ ಬೇಡೋ ಅಂತ ಚಪ್ಪಾಳೆ ತಟ್ಟದಂಗೆ ತಟ್ಟಿದ್ರೆ ಹೆಂಗೆ ಬರುತ್ತೆ ಸುರೇಶ?
ನೋಡಿ,
ಜೋರಾಗಿ ಚಪ್ಪಾಳೆ ತಟ್ಟ ಬರುತ್ತೆ. ಹ್ಞೂ, ಹಾಗೆ ಕಲ್ತ್ಕ. ಇದು ಸಭೆಯಲ್ಲಿ ಎಲ್ಲರೂ ಹೋದರೂ ಹಿಂಗೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಹ್ಞೂ, ಅದು ಗುಳ್ಳೆ ಯಾವ ಥರ ಬರ್ತಾಯಿದೆ.
ಚಪ್ಪಾಳೆ ಹೊಡೆಯೋಕೆ ಒಂದು ಸ್ವಲ್ಪ ಜನ ಬೇಕಷ್ಟೆ.
ಜನ ಬೇಕು.
ಹಾಂ.
ತೀರ್ಥ ಹಾಕು ಸುಜಾತ, ಸ್ವಲ್ಪ ತೀರ್ಥ ಹಾಕು. ಗೌರಿ ತೀರ್ಥ.
ಹಾಂ.
ಬಿತ್ತ.
ಇಲ್ಲ, ಅಲ್ಲ ಅಲ್ಲ, ನೋಡಿ ಈಗ ಗುಳ್ಳೆ ಬಂತು.
ನೀರಾಟವಾಡಿದರು.
ಓ, ಅದಾಡ್ತಿದ್ದುಲೇ ಅದೇನು ಹುಡುಗರು
ಅಲ್ಲಿ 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 ಗುಳ್ಳೆ ನೋಡಿ ಯಾವ ಥರ.
ಹಾಂ,
ಬಿದ್ದು ಬಿದ್ದು ಓಡ್ತಿದ್ದ. ಪಾಚ್ ಕಟ್ಟಿ ಹೋಗಿದ್ಯಾ?
ಹೌದು, ಇದನ್ನೆಲ್ಲ ಕ್ಲೀನ್ ಮಾಡೋಕು. ಆದರೆ ಮತ್ತೆ ಇದು ಎಷ್ಟು ಆಳ ಇದು ಗೊತ್ತಿಲ್ಲಲ್ಲ, ಗೊತ್ತಿಲ್ಲ ಇದು ಆಳ
ಯಾರಿಗೂ ಗೊತ್ತಿಲ್ಲ ಕಣ.
ಹಾಂ, ನೀನು ಚಪ್ಪಾಳೆ ತಟ್ಟಿ.
ಎಷ್ಟಿದ್ದು ಏನು ಅಂಥೇಳಿ. ಇಳಿಯೋದು ಹೇಗೆ? ಆ ಮೇಲಿಂದ ಮೇಲೆ ಕ್ಲೀನ್ ಮಾಡ್ಲಕ್ಕು.
ಹ್ಞೂ ನೋಡೋದೆ ಇವ್ರನ್ನ ಎಲ್ಲಾರು ಸಭೆಲಿ ಕೂರ್ಸಿದ್ರೆ ಆಗತ್ತೆ. ಈ ಮೇಡಮ್ನ ಸಭೆಲಿ ಕೂರಿಸಿದ್ರೆ ಹ್ಞೂ ಇದೆ.
ನೋಡಿ ಒಂದ್ಸರಿ ಚಪ್ಪಾಳೆ ಜೋರಾಗಿ.
ಗೌರಿ ತೀರ್ಥ ಕೊಡ್ಡಿಲ್ಲ, ಸಭೆಗೂ ಅಡ್ಡಿಲ್ಲ.
ಹ್ಞೂ
ಏ ಸುರೇಶ, ತುದಿಗೆ ಹೋಗ್ಬೇಡ, ಕಡೆಗೆ ಏನಿಲ್ಲ ಆಮೇಲೆ.
ಎಷ್ಟು ಆಳಿದೆ ಯಾರಿಗೂ ಗೊತ್ತಿಲ್ಲ ಅಂತೆ.
ಹ್ಞೂ
ನಾವು ಡ್ರೈವರ್ನ ಇಲ್ಲಿ ಬಿಟ್ಕೊಂಡು ನಾವು ಇಲ್ಲಿ ಹೋಗೋದು ಆಮೇಲೆ ಅಲ್ಲಣ್ಣ.
ಹ್ಮ್
ಒಂದ್ಸರಿ ಚಪ್ಪಾಳೆ ತಟ್ಟಿ.
ನಾನ್ ಮೇಲೆ ಹತ್ತಿದೆ ಮತ್ತೆ ಹಾವು ಇಬ್ಬರ ಕಿತ್ತಲ್ಲಿ.
ಸಾಕಾಗಿದೆ.
ಕೈ ನೋವುತ್ತೆ. ಗುಳ್ಳಿ ಹೇಳ್ತಿಲ್ಲ, ಸಿಟ್ಟು ಬಂತು. ಸಾಕು, ಹೇಳಲ್ಲಂತ.